ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಶ್ರುತಿ, ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೋದ ವ್ಲಾಗಲ್ಲಿ ನಾನು ನಮ್ಮೂರ ಹಬ್ಬದ ವೀಡಿಯೋ ಫಸ್ಟ್ ಡೇ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಇವತ್ತು ಎರಡನೇ ದಿನದ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೊದಲನೇ ದಿನ ದೇವರೋತ್ಸವ, ಪೂಜೆ ಎಲ್ಲ ಇರುತ್ತೆ. ಎರಡನೇ ದಿನ ಏನಿರುತ್ತೆ ಅಂದರೆ ನಾನ್ ವೆಜ್ ಮಾಡಿ ನಮ್ಮ ನೆಂಟರಿಷ್ಟರಿಗೆಲ್ಲ ಊಟ ಹಾಕೋದು. ಇವತ್ತು ಶನಿವಾರ, ಶುಕ್ರವಾರ ದೇವರೋತ್ಸವ ಎಲ್ಲ ಇರುತ್ತೆ, ಶನಿವಾರ ನಾನ್ ವೆಜ್ ಊಟದ್ದೆಲ್ಲ ಇರುತ್ತೆ. ಇವಾಗ ನಾನು ಒಲೆನ ಪೂಜೆ ಮಾಡ್ತಾಯಿದ್ದೀನಿ. ಯಾವುದೇ ಕಾರ್ಯಗಳಲ್ಲಾದ್ರೂ ಅಡುಗೆನ ಶುರು ಮಾಡೋಕ್ಕೂ ಮುಂಚೆನೇ ಒಲೆ ಪೂಜೆ ಮಾಡಿನೇ ಆನಂತರ ಅಡುಗೆ ಶುರು ಮಾಡ್ಕೊಳ್ಳೋದು. ಭಟ್ರಾಗಲಿ ನಾವಾಗಲಿ ಎಲ್ಲರೂ ಹಾಗೆ ಮಾಡೋದು. ಕೆಲವರು ಪ್ರತಿದಿನ ಅಡುಗೆ ಮನೆಯಲ್ಲೂ ಕೂಡ ಒಲೆ ಹಚ್ಚೋಕ್ಕೂ ಮುಂಚೆ ಗ್ಯಾಸ್ಗೆಲ್ಲ ಪೂಜೆ ಮಾಡಿ ಅಥವಾ ಒಲೆಗೆಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡಿನೇ ಒಲೆ ಹಚ್ಚೋದು ಪ್ರತಿದಿನವೂ. ನಾನಿವಾಗ ಒಲೆನ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಒಲೆ ಹಚ್ಚೋದು ಸ್ವಲ್ಪನೇ ಲೇಟ್ ಆಯಿತು, ಯಾಕಂದರೆ ಮಟನ್ ತರಕ್ಕೆ ಹೋಗಿದ್ರು ನಮ್ಮ ಮನೆಯವರು, ನಮ್ಮ ಭಾವ, ನಮ್ಮ ಮಾವ ಎಲ್ಲರೂ. ಅವ್ರು ಮಟನ್ ತೊಗೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಮಟನ್ ತರೋಕ್ಕೂ ಮುಂಚೆ ಒಲೆ ಹಚ್ಬಾದರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಲೇಟಾಗಿ ಒಲೆ ಹಚ್ಚಿದ್ರು. ಕಾಯ್ಕೊಂಡಿದ್ದು ಇವಾಗ ಒಲೆ ಎಲ್ಲ ರೆಡಿ ಮಾಡಿ ಹತ್ತಿಸ್ತಾ ಇರೋದು. ಅಷ್ಟರಲ್ಲಿ ನಮ್ಮ ಮಾವ ಮಟನನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ನಾನು ತೊಳೆದು ತೊಳೆದು ಒಂದು ಬೇಷನ್ಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮಟನ್ ಕಟ್ ಮಾಡುವಾಗ ದಪ್ಪ ದಪ್ಪದಾಗಿ ಪೀಸ್ ಹೊಡೆದಿರ್ತಾರಲ್ವ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಇವಾಗ ನಮ್ಮ ಮನೆಯವರು ನಮ್ಮ ಭಾವ ಬೋಟಿ ತರೋದಕ್ಕೆ ಅಂತ ಮತ್ತೆ ಹೋಗಿದ್ದರು. ಬೋಟಿ ಈ ಮರಿನಲ್ಲಿ ಬಂದಿದ್ದು ಒಂದೇ ಬೇಕು ಜಾಸ್ತಿ ಅಂತ ಹೇಳಿಬಿಟ್ಟು ಮತ್ತೆ ಚನ್ನರಾಯಪಟ್ಟಣಕ್ಕೆ ಬೋಟಿ ತರೋದಕ್ಕೆ ಅಂತ ಹೋಗಿದ್ದರು. ಅವ್ರು ಬರೋ ಅಷ್ಟರೊಳಗೆ ಮಟನ್ ಸ್ವಲ್ಪ ಎಲ್ಲ ಕಟ್ ಮಾಡೋಣ, ಒಲೆ ಮ್ಯಾಗ ಹಾಕ್ಬಿಡಲಿ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಎಲ್ಲನೂ ಕಟ್ ಮಾಡಿ ಒಲೆ ಮ್ಯಾಗ ಹಾಕ್ಕೊಡ್ತಾ ಇದ್ದಾರೆ. ದಪ್ಪದ ಅಡುಗೆ ಮಾಡುವಾಗ ಒಲೆ ಹಚ್ಕೊಂಡು ಸಾಂಬಾರು ಮಾಡಿದ್ರೆ ಅದ್ರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಮಟನ್ ಕೂಡ ಒಂದು ಹದವಾಗಿ ನೀಟಾಗಿ ಬೇಯುತ್ತೆ. ಇವಾಗ ನಮ್ಮ ಮನೇಲಿ ಒಂದು ಕಡೆ ಒಲೆ ಹಚ್ಚಿದ್ದಾರೆ, ಇನ್ನೊಂದು ಕಡೆ ಅನ್ನಕ್ಕೆ ಸ್ಟವ್ ಮೇಲೆ ಇಟ್ಕೊಂಡಿದ್ದಾರೆ ಅನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅನ್ನ ಚಿಕ್ಕ ಪಾತ್ರೆನಲ್ಲಲ್ವ ಮಾಡೋದು, ಅದಕ್ಕೋಸ್ಕರ ಅನ್ನಕ್ಕೆ ಸ್ಟವ್ ಮೇಲೆ ಇಟ್ಕೊಂಡು ಇವಾಗ ಮಟನ್ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ. ಕುಕ್ಕರಲ್ಲಾದರೆ ಬೇಗ ವಿಷಲ್ ಹೊಡೆಸ್ಬಿಡ್ತೀವಿ, ಬೇಗ ಆಗಿಬಿಡುತ್ತೆ. ಈ ದಪ್ಪದ ಅಡುಗೆಗಳಿಗೆ ದಪ್ಪ ಒಲೆನೇ ಹಾಕಬೇಕು, ಹಾಗೆಯೇ ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅಲ್ವಾ, ಅದಕ್ಕೋಸ್ಕರ. ಹಾಗೆ ಇವಾಗ ಅನ್ನ ಆಯಿತು, ಅನ್ನನ ಬಸಿತಾ ಇದ್ದಾರೆ. ಇದನ್ನು ತೂತು ಬಟ್ಲು ಅಂತ ಏನೋ ಕರೀತಾರೆ, ಅದಕ್ಕೆ ಹೀಗೆ ಅನ್ನ ಬಸಿದು ಒಂದು ಇದೇ ಪಾತ್ರೆಯಲ್ಲಿ ಇಟ್ಟಿದ್ರು. ಇದೇ ಪಾತ್ರೆಯಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಪಂಚೆ ಎಲ್ಲ ಮುಚ್ಚಿಟ್ಟಿದ್ರು. ಎಲ್ಲ ಭಟ್ರುಗಳು ಹೀಗೇ ಮಾಡೋದು. ಕೆಲವರು ಕೆಳಗಡೆ ಚಾಪೆ ಏನಾದರೂ ಹಾಸ್ಬಿಟ್ಟು ಅಥವಾ ಪಂಚೆ ಏನಾದರೂ ಹಾಸ್ಬಿಟ್ಟು ಅದ್ರ ಮೇಲೆ ಸುರಿದು ಬಿಡ್ತಾರೆ. ಅಂದರೆ ತುಂಬ ಜಾಸ್ತಿ ಇದ್ದರೆ ನಮ್ಮ ಮನೇಲಿ ಇಷ್ಟೇ ಮಾಡಿಸಿದ್ದು ಸಾಕಂತ ಹೇಳಿಬಿಟ್ಟು ಅಷ್ಟನ್ನು ಇವಾಗ ಅದೇ ಪಾತ್ರೆಯಲ್ಲಿ ಇಟ್ಟು ಒಂದು ಪಂಚೆ ಎಲ್ಲ ಮುಚ್ಚಿ ಎಲ್ಲ ಇಡ್ತಾಯಿದ್ದಾರೆ. ಇವಾಗ ಸಾಂಬಾರು ಕೂಡ ಸ್ವಲ್ಪ ರೆಡಿ ಆಗ್ತಾಯಿದೆ. ಇನ್ನು ಕಾಯಿ ರಸ ಎಲ್ಲ ಉಯ್ದಿಲ್ಲ. ಸಾಂಬಾರು ಪುಡಿ ಎಲ್ಲ ಹಾಕಿ ಅದನ್ನು ಹಾಗೆ ಸ್ವಲ್ಪ ಹೊತ್ತು ಬೇಯಿಸ್ಬೇಕಲ್ವ, ಹಾಗೆ ಬೇಯಿಸ್ತಾ ಇದ್ದಾರೆ.
ನಾವು ಬೆಳಗ್ಗೆನೇ ಬೇಗ ಎದ್ದು ಭಟ್ರಿಗೆ ಏನೇನು ಮಸಾಲ ಐಟಮ್ ಎಲ್ಲ ಬೇಕು ಅದನ್ನೆಲ್ಲ ಪುಡಿ ಮಾಡಿಕೊಟ್ಟಿದ್ವಿ. ಹಾಗೆಯೇ ಪೌಡರ್ಗಳು ಏನೇನು ಮಾಡಬೇಕು ರಾತ್ರಿಯೇ ಮಾಡಿಟ್ಟು ಕೊಟ್ಟಿದ್ವಿ. ಏನಂದರೆ ಮೆಣಸೊಂದು ಪುಡಿ ಮಾಡಿರಲಿಲ್ಲ, ಅದಕ್ಕೆ ಇವಾಗ ನಾನು ಒಳ್ಕಲ್ಲಲ್ಲಿ ಹಿಂಗೆ ಕುಟ್ತಾಯಿದ್ದೀನಿ. ಹಳ್ಳಿಗಳ ಕಡೆ ನಿಮಗೆ ಗೊತ್ತಲ್ಲ, ಕರೆಂಟಂತೂ ಸರಿಯಾಗಿರೋದೇ ಇಲ್ಲ. ಒಂದು ಸಲ ಇದ್ದರೆ ಇನ್ನೊಂದು 10 ನಿಮಿಷಕ್ಕೆ ಇರೋದೇ ಇಲ್ಲ ಕರೆಂಟು. ನಿರಂತರ ಜ್ಯೋತಿ ಆದ್ರೂ ಅಷ್ಟೇ ಹಾಗೆ ಹೋಗಿ ಬಂದು ಮಾಡ್ತಾ ಇರುತ್ತೆ. ನಮ್ಮೂರ ಹಬ್ಬದ ಟೈಮಲ್ಲಿ ಏನಾಯ್ತಂದರೆ ರೆಗ್ಯುಲರಾಗಿ ಒಂದು 2 ದಿನದ ಮುಂಚೆಯಿಂದನೇ ಬೆಳಗ್ಗೆ 10 ಗಂಟೆಗೆ ಹೋಗಿದ್ದ ಕರೆಂಟು ಸಂಜೆ 6 ಗಂಟೆವರೆಗೂ ಕೊಡ್ತಾ ಇರಲಿಲ್ಲ. ನಿರಂತರ ಜ್ಯೋತಿ ಇದೆ, ಆದ್ರೂ ಏನೋ ಲೈನು ಏನೋ ರೆಡಿ ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ಕೊಡ್ತಾ ಇರಲಿಲ್ಲ. ಅದಕ್ಕೆ 10 ಗಂಟೆಗೆ ಮಾಮೂಲಿ ಕರೆಂಟ್ ಹೋಗ್ಬಿಡ್ತು. ಆಮೇಲೆ ನಾನು ಕಲ್ಲಲ್ಲಿ ಹಂಗೆ ಕುಟ್ಕೊಟ್ಟೆ. ಇವಾಗ ಇವರಿಬ್ಬರು ಚನ್ನರಾಯಪಟ್ಟಣಕ್ಕೆ ಹೋಗಿ ಬೋಟಿ ತೊಗೊಂಡು ಬಂದು ಇವಾಗ ಕಟ್ ಮಾಡ್ತಿದ್ದಾರೆ. ಬೋಟಿ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ, ಅದನ್ನು ಕಟ್ ಮಾಡಿ ಕ್ಲೀನ್ ಮಾಡೋದಕ್ಕೆ ಪ್ರೋಸೆಸ್ ಇದೆಯಲ್ಲ, ಅದು ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ತಿನ್ನೋದಕ್ಕೆ ಮಾತ್ರ ಟೇಸ್ಟೆಲ್ಲ ಚೆನ್ನಾಗಿರುತ್ತೆ, ಅದ್ರ ಹಿಂದಿನ ಶ್ರಮ ಎಷ್ಟೊಂದಿರುತ್ತೆ ಅಂತ ನಿಜವಾಗ್ಲೂ. ಮಟನ್ ಹೆಂಗೋ ಬೇಯಿಸಿ ತಂದು ಕಟ್ ಮಾಡಿ ಮಾಡಿಬಿಡ್ಬೋದು, ಆದರೆ ಬೋಟಿ ಕ್ಲೀನ್ ಮಾಡಿ ಕಟ್ ಮಾಡಿ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಟಾಸ್ಕ್ ಅಂತಲೇ ಹೇಳ್ಬೋದು. ಅದನ್ನು ಇವಾಗ ಅವರಿಬ್ಬರು ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ಮುದ್ದೆ ಕೂಡ ರೆಡಿ ಆಗ್ತಾಯಿದೆ. ಮುದ್ದೆನೂ ಕೂಡ ಭಟ್ರೆ ಅನ್ನ ಸಾರು ಮುದ್ದೆ ಎಲ್ಲ ಅವರೇ ಮಾಡಿಕೊಟ್ಟು ಸ್ವಲ್ಪ ಜನಕ್ಕೆ ಬಡಿಸ್ಕೊಟ್ಟು ಆಮೇಲೆ ಅವರು ಹೋದರು. ಇವಾಗ ಮುದ್ದೆನೂ ಕೂಡ ರೆಡಿ ಮಾಡ್ತಾಯಿದ್ದಾರೆ. ಒಂದು ಕಡೆ ಸಾಂಬಾರು ಬೇಯ್ತಾಯಿತ್ತು, ಇನ್ನೊಂದು ಕಡೆ ಅನ್ನ ರೆಡಿಯಾಗಿ ಮುದ್ದೆನೂ ಕೂಡ ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿ ಬೋಟಿನೂ ಕೂಡ ಎಲ್ಲ ಕಟ್ ಮಾಡಾಯಿತು. ಇವಾಗ ಒಂದು ಸಲ ನೀಟಾಗಿ ಎಲ್ಲ ತೊಳಿತಾ ಇದ್ದಾರೆ. ಅದು ಸುಣ್ಣ ಎಲ್ಲ ಹಾಕ್ಕೊಂಡು ತೊಳಿಬೇಕು ನೋಡಿ, ಅದೆಲ್ಲ ಮಾಡಿಕೊಂಡು ತೊಳಿತಾ ಇದ್ದಾರೆ ನಮ್ಮ ಮನೆಯವರು. ಹಾಗೆ ಈ ಕಡೆ ನಮ್ಮ ಮಾವ ಮತ್ತು ನಮ್ಮ ಭಾವ ಟೇಬಲೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದಾರೆ, ಎಲ್ಲೆಲ್ಲಿಗೆ ಜೋಡಿಸ್ಬೇಕು ಅಂತ ಹೇಳಿಬಿಟ್ಟು. ನಾವೇನು ಊಟಕ್ಕೆ ಶಾಮಿಯಾನ ಹಾಕ್ಸಿರ್ಲಿಲ್ಲ, ಬರೀ ಟೇಬಲ್ ಮತ್ತು ಚೇರ್ ಅಷ್ಟೇ ಹಾಕ್ಸಿದ್ದು. ಯಾಕಂದರೆ ಅಲ್ಲಿ ನೆರಳಿದೆ ಅಲ್ವಾ ಮನೆ ಹತ್ರ, ಅದಕ್ಕೋಸ್ಕರ ಶಾಮಿಯಾನ ಬೇಡ ಅಂತ ಹೇಳಿ ಹಾಕಿಸ್ಲಿಲ್ಲ. ಇವಾಗ ನಮ್ಮ ಊರ್ಗಿತಿ ಎಲ್ಲ ಹೊಂದಿಸ್ಕೊಡ್ತಾ ಇದ್ದಾಳೆ ಮುದ್ದೆನ. ನಾವಿವಾಗ ಮುದ್ದೆನ ಕಟ್ಕೊತಾ ಇದ್ದೀವಿ. ಕಟ್ಟಿ ಕಟ್ಟಿ ಬಾಕ್ಸಲ್ಲಿ ಹಾಕ್ತಾಯಿದ್ದೀವಿ. ಅವರು ಎಷ್ಟು ಮುದ್ದೆ ಮಾಡಿಕೊಟ್ಟಿದ್ರೋ ಗೊತ್ತಿಲ್ಲ ನನಗೆ, ಒಟ್ಟು ಎಲ್ಲ ಅವಳು ನೀಟಾಗಿ ಹೊಂದಿಸ್ಕೊಡ್ತಾ ಇದ್ದಾಳೆ. ನಾವಿವಾಗ ಕಟ್ಟಿ ಕಟ್ಟಿ ಎಲ್ಲ ಬಾಕ್ಸಿಗೆ ಹಾಕ್ತಾಯಿದ್ದೀವಿ. ನೆಂಟರಿಷ್ಟರೆಲ್ಲ ಬರೋಷ್ಟರೊಳಗೆ ಅಡುಗೆ ಏನೋ ರೆಡಿ ಆಯಿತು, ಅನ್ನ ಸಾರು ಮುದ್ದೆ ಎಲ್ಲ ರೆಡಿ ಆಯಿತು. ಆದರೆ ಬೋಟಿನೇ ಬೆಂದಿರಲಿಲ್ಲ. ಏನಂತಾರೆ, ಬೋಟಿ ತೊಗೊಂಡು ಬಂದು ಕಟ್ ಮಾಡಿ ಅದು ಬೇಯಕ್ಕೆ ಹಾಕೋಷ್ಟ್ರೊಳಗೆ ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. 12:30ಗೇನೋ ಬೇಯಕ್ಕೆ ಹಾಕಿದ್ದು. ಆಗಲೇ ಒಂದು ಕುಕ್ಕರ್ಗೆ ಹಾಕಿಬಿಟ್ಟು ಕುಗ್ಸಿದ್ರೆ ಸರಿಯಾಗ್ತಿತ್ತು. ಬೇಡ ಅಂತ ಹೇಳಿಬಿಟ್ಟು, ಜಾಸ್ತಿ ಇದೆ ಅಲ್ವಾ ಅಂತ ಹೇಳಿಬಿಟ್ಟು ಡೈರೆಕ್ಟ್ ಪಾತ್ರೆಗೆ ಹಾಕಿ ಬೇಯಿಸ್ತಾ ಇರೋದ್ರಿಂದ ಏನು ಮಾಡಿದ್ರೂ ಬೇಯ್ತಾನೇ ಇರಲಿಲ್ಲ. ಅದು ತುಂಬ ಅಂದರೆ ತುಂಬ ಲೇಟಾಯಿತು. 1.5-2 ಗಂಟೆ ಅಷ್ಟು ಬೋಟಿ ಬೇಯೋಕ್ಕೆ ಆಗೋಯಿತು. ಎಲ್ಲ ಪಾಪ ಇನ್ನೂ ಬೋಟಿ ಬೆಂದಿಲ್ಲ ಅಂತ ಎಲ್ಲ ನಿಂತ್ಕೊಂಡಿದ್ದಾರೆ ನಮ್ಮ ಮನೆಯವರು, ನಮ್ಮ ಭಾವ, ನಮ್ಮ ಭಟ್ರು ಎಲ್ಲರೂ ತಲೆ ಕೆಡಿಸ್ಕೊಂಡು ಇನ್ನೂ ಬೋಟಿ ಬೆಂದಿಲ್ಲ ಬೋಟಿ ಬೆಂದಿಲ್ಲ ಅಂತ. ಯಾಕಂದರೆ ಅಡುಗೆ ರೆಡಿಯಾಗಿದೆ, ನೆಂಟರುಗಳು ಕೆಲವರು ಬಂದ್ಬಿಟ್ಟಿದ್ರು.
ಅದು ಬೇಯೋಷ್ಟ್ರೊಳಗೆ ಅದಕ್ಕೆ ಇವರೆಲ್ಲ ಇವಾಗ ಪಾಪ ತಲೆ ಕೆಡಿಸ್ಕೊಂಡು ನಿಂತಿದ್ದಾರೆ. ಬೋಟಿ ಫಸ್ಟು ಮರಿ ತಂದಾಗ ತಂದ್ರಲ್ವ, ಆ ಬೋಟಿ ಆದರೆ ಸರಿಯಾಗಿ ಬಿಡ್ತಿತ್ತು. ಅದ್ರ ಜೊತೆಗೆ ಇನ್ನೂ 2 ಬೋಟಿ ಎಕ್ಸ್ಟ್ರಾ ತಂದಿರೋದ್ರಿಂದ ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಮಾಡ್ಕೊಡೋಷ್ಟ್ರೊಳಗೆ ಲೇಟಾಗೋಯ್ತು ಅದು ಪ್ರೋಸೆಸ್ಸು. ಅದಕ್ಕೋಸ್ಕರ ಇವಾಗೆಲ್ಲ ನೋಡ್ತಾ ಇದ್ದಾರೆ. ಒಂದು ಸ್ವಲ್ಪ ಹೊತ್ತು ಬೇಯಿಸೋದು, ಅದನ್ನು ತೆಗೆದು ಬೆಂದಿದೆಯಾ ಅಂತ ತಿಂದು ನೋಡೋದು ಎಲ್ಲ ಮಾಡ್ತಾಯಿದ್ದಾರೆ. ಒಬ್ಬೊಬ್ರು ತಿಂದು ತಿಂದು ನೋಡಿ ನೋಡಿ ಇನ್ನೊಂದು ಸ್ವಲ್ಪ ಬೇಯಬೇಕು, ಇದಿಷ್ಟು ಬೆಂದಿದೆ ಅದಷ್ಟು ಬೆಂದಿದೆ ಅಂತೆಲ್ಲ ಕಮೆಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರಿಗೇನು ಬೋಟಿ ಬೇಗ ಬೆಂದರೆ ಸಾಕು, ಯಾಕಂದರೆ ಸ್ವಲ್ಪ ಜನ ಒಂದು 4-5 ಜನ ನೆಂಟರುಗಳು ಬಂದುಬಿಟ್ಟಿದ್ರು ಕರೆಕ್ಟ್ ಊಟದ ಟೈಮಿಗೇನೆ ಅಲ್ವಾ. ಅವರಿಗೆ ಪಾಪ ಇನ್ನೂ ಬೆಂದಿಲ್ಲ ಅಂದರೆ ನಮಗೆ ಒಂಥರ ಅನಿಸುತ್ತಲ್ವ, ಇನ್ನೂ ಅಡುಗೆ ಆಗಿಲ್ಲ ಪಾಪ ಅವ್ರು ಬಂದು ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ 3 ಜನನೂ ತಲೆ ಕೆಡಿಸ್ಕೊಂಡು ಬೋಟಿನ ಬೇಯಿಸ್ತಾ ಇದ್ದಾರೆ ನಿಂತ್ಕೊಂಡು. ಅಂತೂ ಇಂತೂ ಬೋಟಿ ಮುಕ್ಕಾಲು ಬೆಂದ ಮೇಲೆ ಒಂದು 2 ಗಂಟೆ ಹಂಗೆ ಊಟಕ್ಕೆ ಕೊಟ್ವಿ. ಕೆಲವು ನೆಂಟರಿಷ್ಟರೆಲ್ಲ ಬೇಗನೆ ಬಂದಿದ್ರಲ್ವ ಅವ್ರಿಗೆಲ್ಲ ಪಾಪ ಅವ್ರ ಅಂತಿನಲ್ಲಿ ಬೋಟಿ ಜಾಸ್ತಿ ಬೆಂದಿರಲಿಲ್ಲ, ಅವ್ರು ಸರಿಯಾಗಿ ತಿನ್ನೋಕ್ಕಾಗಲೇ ಇಲ್ಲ. ಎರಡನೇ ಅಂತಿ ಮೂರನೇ ಅಂತಿ ಕೂತ್ಕೊಳ್ಳೋಷ್ಟ್ರೊಳಗೆ ಬೋಟಿ ತುಂಬ ಚೆನ್ನಾಗಾಗಿತ್ತು. ಮೊದಲನೇ ಅಂತಿನಲ್ಲಿ ನಾವು ಮನೆಯವರೆಲ್ಲರೂ ಸೇರ್ಕೊಂಡು ಊಟಕ್ಕೆ ಬಡಿಸ್ತಾ ಇದ್ದೀವಿ. ನಮಗೆ ಏನೋ ಎಲ್ಲರೂ ಬಂದ್ಬಿಟ್ರಲ್ಲ ಊಟಕ್ಕೆ ಬಡ್ಸೋಕ್ಕೆ ಅಂತ ಖುಷಿ. ಆಮೇಲೆ ನೋಡಿದ್ರೆ ಮೊದಲನೇ ಅಂತಿ ಅಷ್ಟೇ, ಆಮೇಲೆಲ್ಲ ಕೈ ಕೊಟ್ಟು ಹೋದರು ಅವ್ರವ್ರ ಫ್ರೆಂಡ್ಸ್ ಜೊತೆ ಪಾರ್ಟಿ ಅದು ಇದು ಅಂತ ಹೇಳಿಬಿಟ್ಟು. ಆಮೇಲೆ ನನಗೆ ನನ್ನ ಓರ್ಗಿತಿಗೆ ಪೂರ್ತಿ ಹಬ್ಬ ಇದ್ದಿದ್ದು. ಇದ್ರ ಮಧ್ಯದಲ್ಲಿ ನಮ್ಮ ಹುಡುಗರು ಸಹ ಅವರು ಊಟಕ್ಕೆ ಬಡಿಸ್ತಾಯಿದ್ರು. ನೀರು ಕೊಡೋದು, ಜೊನ್ನೆ ಕೊಡೋದು, ಎಲೆ ಕೊಡೋದು, ಉಪ್ಪು ಹಾಕೋದು, ಈ ಥರ ಎಲ್ಲ ಸಣ್ಣ ಪುಟ್ಟ ಅವ್ರಿಗೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಅವರು ಇಬ್ಬರೂ ಸಹ ಮಾಡ್ತಾಯಿದ್ರು. ಇವಾಗ ಮಧುವಣ್ಣ ಫ್ಯಾಮಿಲಿಯವರು ಕೂಡ ಬಂದಿದ್ದರು ಎಲ್ಲರೂ. ಮಧುವಣ್ಣ, ಅಕ್ಷಿತಾ, ಅವರಪ್ಪ, ಅವರಮ್ಮ, ಸುಚಿತ್ ಎಲ್ಲರೂ ಬಂದಿದ್ದರು. ನಾವು ಕರೆದವ್ರು ಆಲ್ಮೋಸ್ಟ್ ಎಲ್ಲರೂ ಊಟಕ್ಕೆ ಬಂದಿದ್ದರು. ಇವರು ಕೂಡ ಇವಾಗ ಊಟನ ಮಾಡ್ತಿದ್ದಾರೆ. ಇದಾದಮೇಲೆ ನಾನು ಜಾಸ್ತಿ ಯಾವುದೂ ವೀಡಿಯೋನೇ ಮಾಡ್ಕೊಂಡಿಲ್ಲ, ಯಾಕಂದರೆ ನಮ್ಮ ಬ್ಯುಸಿನಲ್ಲಿ ನಾವು ಇರ್ತಿದ್ವಲ್ಲ, ಮಕ್ಕಳು ಕೂಡ ಸಹ ಜಾಸ್ತಿ ಏನು ವೀಡಿಯೋ ನನಗೆ ಮಾಡಿಕೊಟ್ಟಿಲ್ಲ. ನಾನು ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಇವಾಗ ಫೈನಲ್ ಲಾಸ್ಟ್ ಸಂಜೆ ಇವಾಗ ಎಲ್ರದ್ದು ಊಟ ಆದಮೇಲೆ ನಿಮ್ಗೆ ಗೊತ್ತಲ್ಲ, ಎಲ್ಲರೂ ಇವಾಗ ಆ ಪಾತ್ರೆಯಿಂದ ಸಣ್ಣ ಸಣ್ಣ ಪಾತ್ರೆಗಳಿಗೆ ಶಿಫ್ಟ್ ಮಾಡಿ ಅದನ್ನೆಲ್ಲ ಬೇಯಿಸಿ ಅದನ್ನೆಲ್ಲ ಒಳಗಡೆಗೆ ಎತ್ತಿಟ್ಕೋಬೇಕಲ್ವ. ಅದಕ್ಕೆ ಇವಾಗ ನಮ್ಮ ಮಾವ ಎಲ್ಲ ನೀಟಾಗಿ ಬೇಯಿಸ್ಕೊಡ್ತಾ ಇದ್ದಾರೆ. ನಾನು ಅದನ್ನೆಲ್ಲ ಎತ್ತಿ ಸಣ್ಣ ಸಣ್ಣ ಪಾತ್ರೆಗೆಲ್ಲ ಹಾಕಿ ನೀಟಾಗೆಲ್ಲ ಮಾಡ್ತಿದ್ದೀನಿ. ನಮ್ಮ ಹೊರ್ಗಿತಿನೂ ಅಷ್ಟೇ, ಅವಳು ಒಂದೊಂದು ಕೆಲಸದಲ್ಲಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ಎಲ್ಲರೂ ಇವಾಗ ನಾವು ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಭಟ್ರು ಅಡುಗೆ ಪಾತ್ರೆ ಕೊಟ್ಟಿರ್ತಾರಲ್ಲ, ಅವ್ರು ನಾಳೆ ಬೆಳಗ್ಗೆನೇ ಬಂದು ತೊಗೊಂಡು ಹೋಗ್ತಾರೆ. ಅಷ್ಟರಲ್ಲಿ ನಾವೆಲ್ಲ ತೊಳೆದೆಲ್ಲ ಇಡಬೇಕಲ್ವ. ಮತ್ತು ಸಂಜೆ ರಾತ್ರಿ ಊಟಕ್ಕೆ ಬರೋರಿಗೆಲ್ಲ ಬಿಸಿ ಮಾಡೋದಕ್ಕೆ ಸಂಜೆ ಚಿಕ್ಕ ಚಿಕ್ಕ ಪಾತ್ರೆಗೆ ಹಾಕಿಟ್ಟೋದಕ್ಕೆ ಎಲ್ಲ ಇವಾಗ ನಾವು ರೆಡಿ ಮಾಡ್ತಾಯಿದ್ದೀವಿ. ನಾವಂತೂ ಇದನ್ನೆಲ್ಲ ಮುಗಿಸಿ ರಾತ್ರಿ ಮಲ್ಗೋಷ್ಟ್ರೊಳಗೆ 12 ಗಂಟೆ ಆಯಿತು. 11 ಗಂಟೆವರೆಗೂ ಬರ್ತಾನೆ ಇದ್ರು ಊಟಕ್ಕೆ. ಇದಿಷ್ಟು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.